ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು ಏಳನೇ ತರಗತಿ ವಿಜ್ಞಾನ ವಿಷಯದ ಘಟಕ ವಿದ್ಯುತ್ ಪ್ರವಾಹ ಮತ್ತು ಅದರ ಪರಿಣಾಮಗಳು ಎಂಬ ಪಾಠದಲ್ಲಿನ ಚಟುವಟಿಕೆ ಹತ್ತು ಪಾಯಿಂಟ್ ನಾಲ್ಕನ್ನ ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದ್ರೆ, ವಿದ್ಯುತ್ ಪ್ರವಾಹದ ಉಷ್ಣೋತ್ಪನ್ನ ಪರಿಣಾಮದ ಅನ್ವಯವಾದ ವಿದ್ಯುತ್ ಬೆಸೆಯ ಬಗ್ಗೆ ತಿಳಿಯುವುದು ಈ ಚಟುವಟಿಕೆಯ ಉದ್ದೇಶವಾಗಿದೆ. ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದ್ರೆ, ಬ್ಯಾಟರಿ ಎಲಿಮಿನೇಟರ್, ವಿದ್ಯುತ್ ತಂತಿ, ಉಕ್ಕಿನ ಪಿಸುರುಂಡೆ, ಮರದ ಹಲಗೆ, ಕಬ್ಬಿಣದ ಮೊಳೆಗಳು. ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆಯನ್ನು ಮಾಡಲು ನಮಗೆ ಬೇಕಾಗುತ್ತದೆ. ಚಟುವಟಿಕೆ ಮಾಡುವ ವಿಧಾನವನ್ನು ನಾವು ನೋಡೋದಾದ್ರೆ, ಚಟುವಟಿಕೆ ಹತ್ತು ಪಾಯಿಂಟ್ ಮೂರರಲ್ಲಿ ಬಳಸಿದ ಸರಳ ವಿದ್ಯುತ್ ಮಂಡಲವನ್ನ ನಾವು ಮತ್ತೆ ರಚಿಸಬೇಕು. ಆದರೆ ಒಂದು ವಿದ್ಯುತ್ ಕೋಶದ ಬದಲು ನಾಲ್ಕು ವಿದ್ಯುತ್ ಕೋಶಗಳ ಬ್ಯಾಟರಿಯನ್ನ ಉಪಯೋಗಿಸಬೇಕು ಅಥವಾ ಬ್ಯಾಟರಿ ಎಲಿಮಿನೇಟರ್ ಅನ್ನ ಬಳಸಬೇಕು. ನೈಕ್ರೋಮ್ ತಂತಿಯ ಬದಲು ಉಕ್ಕಿನ ಪಿಸುರುಂಡೆಯನ್ನ ಬ ತೆಗೆದುಕೊಂಡು ಅದರಲ್ಲಿನ ಒಂದು ಎಳೆಯನ್ನ ಈ ಎರಡು ಮೊಳೆಗಳ ನಡುವೆ ಕಟ್ಟಬೇಕು. ಕೋಣೆಯಲ್ಲಿ ವಿದ್ಯುತ್ ಫ್ಯಾನ್ಗಳಿದ್ದರೆ ಆರಿಸಿ ಸ್ವಲ್ಪ ಸಮಯದವರೆಗೆ ಮಂಡಲದಲ್ಲಿ ವಿದ್ಯುತ್ತನ್ನು ನಾವು ಹರಿಸಬೇಕು. ಇದನ್ನ ಎಚ್ಚರಿಕೆಯಿಂದ ಉಕ್ಕಿನ ಎಳೆಯನ್ನ ಗಮನಿಸಬೇಕು. ನಂತರ ಅಲ್ಲಿ ನಡೆಯುವ ವಿದ್ಯಮಾನವನ್ನ ನೋಡಬೇಕು. ಚಟುವಟಿಕೆಯನ್ನ ನಾವೀಗ ನೋಡೋಣ. ವಿದ್ಯುತ್ ಬೆಸೆಯ ಮಾದರಿಯನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ಎರಡು ಮೊಳೆಗಳ ನಡುವೆ ನಾವು ಉಕ್ಕಿನ ಪಿಸುರುಂಡೆಯ ಒಂದು ಎಳೆಯನ್ನ ಕಟ್ಟಿದ್ದೀವಿ. ಎರಡೂ ಬದಿಗೆ ಬ್ಯಾಟರಿ ಎಲಿಮಿನೇಟರ್ನಿಂದ ಬಂದಿರುವ ವಿದ್ಯುತ್ ತಂತಿಗಳನ್ನ ಸಂಪರ್ಕಿಸಿದ್ದೀವಿ. ಈಗ ನಾವು ಒತ್ತುಗುಂಡಿಯನ್ನ ಒತ್ತುವುದರ ಮೂಲಕ ಸಂಪರ್ಕ ಸ್ಥಿತಿಗೆ ತರುತ್ತಿದ್ದೇವೆ. ಈಗ ಗಮನಿಸಿ, ಉಕ್ಕಿನ ಪಿಸುರುಂಡೆಯ ಒಂದು ಎಳೆ ಕಾಯುವುದನ್ನ, ಬಿಸಿಯಾಗೋದನ್ನ ನೀವಿಲ್ಲಿ ಗಮನಿಸಬೇಕು. ಇಲ್ಲಿ ವಿದ್ಯುತ್ ಪಿಸುರುಂಡೆಯ ಒಂದು ಎಳೆ ತುಂಡಾಗಿರುವುದನ್ನು ನೀವಿಲ್ಲಿ ಗಮನಿಸಬಹುದು. ಕಾರಣ, ವಿದ್ಯುತ್ ಪ್ರವಾಹದ ಉಷ್ಣೋತ್ಪನ್ನ ಪರಿಣಾಮ ಇಲ್ಲಿ ನಡೆದಿದೆ.
ವಿದ್ಯುತ್ ಪ್ರವಾಹವು ಬ್ಯಾಟರಿ ಎಲಿಮಿನೇಟರ್ನಿಂದ ಉಕ್ಕಿನ ಪಿಸುರುಂಡೆಯ ಎಳೆಯ ಮೂಲಕ ಹರಿದಾಗ ಉಕ್ಕಿನ ಪಿಸುರುಂಡೆ ಉಷ್ಣವನ್ನ ಬಿಡುಗಡೆ ಮಾಡಿದಾಗ ಅದು ಹೆಚ್ಚು ಬಿಸಿಯಾಗಿ ಕರಗುತ್ತದೆ, ಕರಗಿ ತುಂಡಾಗುತ್ತದೆ. ಫಲಿತಾಂಶವನ್ನು ನಾವು ನೋಡೋದಾದ್ರೆ, ವಿದ್ಯುತ್ ಪ್ರವಾಹದ ಉಷ್ಣೋತ್ಪನ್ನ ಪರಿಣಾಮ ಎಂದರೆ ಒಂದು ವಾಹಕದಲ್ಲಿ ವಿದ್ಯುತ್ ಪ್ರವಹಿಸಿದಾಗ ಅದು ಬಿಸಿಯಾಗುತ್ತದೆ. ಈ ವಿದ್ಯಮಾನವನ್ನ ವಿದ್ಯುತ್ ಪ್ರವಾಹದ ಉಷ್ಣೋತ್ಪನ್ನ ಪರಿಣಾಮ ಎಂದು ಕರೆಯುವರು. ಈ ಚಟುವಟಿಕೆಯ ಮೂಲಕ ಈ ಚಟುವಟಿಕೆಯಲ್ಲಿನ ವಿದ್ಯುತ್ ಮಂಡಲದಲ್ಲಿನ ಉಕ್ಕಿನ ಪಿಸುರುಂಡೆಯ ಎಳೆಯ ಮೂಲಕ ವಿದ್ಯುತ್ ಪ್ರವಹಿಸಿದಾಗ ಕೆಲ ಸಮಯದ ನಂತರ ಅದು ಹೆಚ್ಚು ಬಿಸಿಯಾಗಿ ಕರಗಿ ತುಂಡಾಗುತ್ತದೆ. ಈ ವಿದ್ಯಮಾನವನ್ನ ವಿದ್ಯುತ್ ಬೆಸೆಗಳಲ್ಲಿ ಬಳಸುವರು. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು ಬಿ ಎಸ್, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.